ನಮಸ್ಕಾರ ಸ್ನೇಹಿತರೆ, ನೀವು ಆಸ್ಪತ್ರೆಗೆ ಹೋಗೋ ಮೊದಲು ನಿಮ್ಮ ಮನೆಯಲ್ಲೇ ಕೆಲವು ಅದ್ಭುತ ಔಷಧಿಗಳು ಇದೆ. ಅವು ಡಬ್ಬಿಯಲ್ಲಿ ಸಿಗಲ್ಲ, ಮಾತ್ರೆಯಲ್ಲಿಲ್ಲ, ಆದರೆ ನಿಮ್ಮ ಉಸಿರಿನಲ್ಲಿ, ನಿಮ್ಮ ಚಿಂತನೆಯಲ್ಲಿ, ನಿಮ್ಮ ಹೃದಯದ ಪ್ರೀತಿಯಲ್ಲಿ ಇವಾಗಿದೆ. ಇಂದು ನಾನು ನಿಮಗೆ ಹೇಳೋದು ಡಾಕ್ಟರ್ ಕೂಡ ಬರೆಯದ ದೇವರು ಬರೆದಿಟ್ಟಿರುವ 26 ದಿವ್ಯ ಔಷಧಿಗಳ ಗುಟ್ಟು. ಈ ವಿಡಿಯೋ ಒಂದು ನಿಮಿಷವಾದರೂ ತಪ್ಪಿಸಿಕೊಳ್ಳಬೇಡಿ, ಏಕೆಂದರೆ ಇದು ನಿಮ್ಮ ದೇಹಕ್ಕಿಂತ ಮುಂಚೆ ನಿಮ್ಮ ಜೀವನವನ್ನೇ ಚಿಕಿತ್ಸೆ ಮಾಡುವ ವಿಡಿಯೋ. ಬೇಗ ಮಲಗುವುದು ಮತ್ತು ಬೇಗ ಎದ್ದೇಳುವುದು ಔಷಧ. ಓಂಕಾರ ಪಠಣ ಅಥವಾ ತಮ್ಮ ತಮ್ಮ ಇಷ್ಟ ಕುಲದೇವರ ನಾಮಸ್ಮರಣೆಯೂ ಒಂದು ಔಷಧಿ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ವ್ಯಾಯಾಮವು ಔಷಧ. ಬೆಳಗ್ಗೆ ಮತ್ತು ಸಂಜೆ ನಡೆಯುವುದು ಔಷಧ. ಉಪವಾಸವು ಎಲ್ಲ ರೋಗಗಳಿಗೂ ಔಷಧ. ಸೂರ್ಯನ ಬೆಳಕು ಕೂಡ ಔಷಧ. ಮಣ್ಣಿನ ಪಾತ್ರೆಯಲ್ಲಿನ ನೀರು ಕುಡಿಯುವುದು ಕೂಡ ಔಷಧ. ಚಪ್ಪಲಿ ಧರಿಸುವುದು ಕೂಡ ಔಷಧ. ಆಹಾರವನ್ನು ಸಂಪೂರ್ಣವಾಗಿ ಜಗೆದು ತಿನ್ನುವುದು ಕೂಡ ಔಷಧ. ಆಹಾರವನ್ನು ಸೇವಿಸಿದ ನಂತರ ನೀರು ಕುಡಿಯುವುದು ಮತ್ತು ನೀರಿನಂತೆ ಆಹಾರವನ್ನು ಸೇವಿಸುವುದು ಕೂಡ ಔಷಧ. ಆಹಾರ ಸೇವಿಸಿದ ನಂತರ ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಕುಳಿತುಕೊಳ್ಳುವುದು ಕೂಡ ಔಷಧ. ಸಂತೋಷವಾಗಿರಲು ನಿರ್ಧರಿಸುವುದು ಕೂಡ ಔಷಧ. ಕೆಲವೊಮ್ಮೆ ಮೌನವು ಔಷಧ, ಹಾಸ್ಯವು ಔಷಧ, ತೃಪ್ತಿ ಒಂದು ದಿವ್ಯ ಔಷಧ. ಮನಸ್ಸಿನ ಶಾಂತಿ ಮತ್ತು ಸ್ವಚ್ಛತೆಯ ದೇಹವೂ ಸಹ ಔಷಧವಾಗಿದೆ. ಪ್ರಾಮಾಣಿಕತೆ ಮತ್ತು ಸಕಾರಾತ್ಮಕತೆಯು ಔಷಧವಾಗಿದೆ. ನಿಸ್ವಾರ್ಥ ಪ್ರೀತಿಯು ಔಷಧವಾಗಿದೆ. ಎಲ್ಲರಿಗೂ ಒಳ್ಳೆಯದನ್ನು ಬಯಸುವುದು ಮತ್ತು ಒಳಿತು ಮಾಡುವುದು ಕೂಡ ಔಷಧವಾಗಿದೆ. ಗುರು ಯಾರೋ ಅವರ ಆಶೀರ್ವಾದವನ್ನು ಗಳಿಸಲು ಸೇವಾ ಕೆಲಸ ಮಾಡುವುದು ಕೂಡ ಔಷಧವಾಗಿದೆ. ಎಲ್ಲರೊಂದಿಗೆ ಒಟ್ಟಿಗೆ ವಾಸಿಸುವುದು ಔಷಧವಾಗಿದೆ. ತಿನ್ನುವುದು, ಕುಡಿಯುವುದು ಮತ್ತು ಕುಟುಂಬದೊಂದಿಗೆ ಸಮಯ ಕಳೆಯುವುದು ಸಹ ಔಷಧವಾಗಿದೆ. ನಿಮ್ಮ ಪ್ರತಿಯೊಬ್ಬ ನಿಜವಾದ ಮತ್ತು ಒಳ್ಳೆಯ ಸ್ನೇಹಿತನಿಗೆ ಹಣವಿಲ್ಲದೆ ಸಂಪೂರ್ಣ ವೈದ್ಯಕೀಯ ಚಿಕಿತ್ಸೆಯ ಅಗತ್ಯವೆಂದರೆ ಆತನೊಂದಿಗೆ ಮತ್ತು ಆಕೆಯೊಂದಿಗೆ ಪ್ರೀತಿ, ಗೌರವ, ವಿಶ್ವಾಸದ ವರ್ತನೆಯೂ ಸಹ ಒಂದು ಔಷಧ. ಸಂತೋಷ, ಕಾರ್ಯನಿರತ, ಆರೋಗ್ಯಕರ ಮತ್ತು ಹರ್ಷಚಿತ್ತದಿಂದ ಇರುವುದು ಸಹ ಔಷಧವಾಗಿದೆ. ಪ್ರತಿ ಹೊಸ ದಿನವನ್ನು ಪೂರ್ಣವಾಗಿ ಆನಂದಿಸುವುದು ಸಹ ಔಷಧವಾಗಿದೆ. ಮತ್ತು ಅಂತಿಮವಾಗಿ ಈ ಸಂದೇಶವನ್ನು ಸಂತೋಷದಿಂದ ಯಾರಿಗಾದರೂ ಕಳುಹಿಸುವ ಮೂಲಕ ಒಂದು ದೊಡ್ಡ ಕಾರ್ಯವನ್ನು ಮಾಡಬಹುದು. ಮಾಡುವುದರಿಂದ ಸಿಗುವ ಆನಂದವೂ ಕೂಡ ಔಷಧವೇ. ಪ್ರಕೃತಿಯ ಶ್ರೇಷ್ಠತೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದಕ್ಕಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಕೂಡ ಒಂದು ದಿವ್ಯ ಔಷಧಿ. ನೋಡಿದ್ರಲ್ವಾ, ನಿಜವಾದ ಆರೋಗ್ಯ ಎಂದರೆ ಮಾತ್ರೆಗಳಲ್ಲಿ ಅಲ್ಲ, ನಮ್ಮ ನಡೆ, ನುಡಿ, ಚಿಂತನೆ, ಪ್ರೀತಿ, ಸೇವೆ, ಸಂತೋಷದಲ್ಲಿ ಅಡಗಿದೆ. ಇವೆಲ್ಲವೂ ನಮ್ಮ ಕೈ ಸೇರಿದ ಉಚಿತ ದಿವ್ಯ ಔಷಧಿಗಳೇ. ಇವತ್ತು ಒಂದನ್ನಾದರೂ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾಳೆ ನಿಮ್ಮ ಜೀವನವೇ ಬದಲಾಗುತ್ತದೆ. ಈ ಸಂದೇಶ ನಿಮ್ಮ ಮನಸ್ಸಿಗೆ ತಾಕಿದ್ರೆ ಒಬ್ಬರಿಗಾದರೂ ಇದನ್ನು ಶೇರ್ ಮಾಡಿ. ಯಾಕೆಂದರೆ ಒಬ್ಬರ ಆರೋಗ್ಯ ಸುಧಾರಿಸುವುದು ಕೂಡ ಒಂದು ಮಹಾನ್ ಪುಣ್ಯಕರ್ಮ.
ಆರೋಗ್ಯವೇ ಮಹಾ ಸಂಪತ್ತು, ಸಂತೋಷವೇ ಮಹಾ ಔಷಧಿ. ಇಂತಹ ಪ್ರೇರಣಾದಾಯಕ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡೋದನ್ನು ಮರೆಯದಿರಿ. ಜಾಗ್ರತೆ ಇರಿ, ಸದಾ ಸಂತೋಷವಾಗಿರಿ. ತಮ್ಮ ವಿಶೇಷ ಗಮನಕ್ಕೆ ಈ ಎಲ್ಲ ಔಷಧಿಗಳು ನಿಮಗೆ ಸಂಪೂರ್ಣವಾಗಿ ಉಚಿತವಾಗಿ ಲಭ್ಯ. ಧನ್ಯವಾದಗಳು.